ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಾಡೇಸಾತಿ ಶುರುವಾಗಿದ್ರೆ ಅದರ ಪರಿಹಾರಕ್ಕೆ ಏನೆಲ್ಲ ಮಾಡಬೇಕು, ಸಣ್ಣ ಸಣ್ಣ ಪರಿಹಾರ. ಇದುವರೆಗೂ ಕೂಡ ಯಾರು ಇಂಥ ವಿಚಾರಗಳನ್ನ ತಿಳಿಸಿಲ್ಲ ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ಪ್ರತಿಯೊಬ್ಬರು ತುಂಬಾನೇ ಸರಳವಾಗಿ ಮಾಡ್ಕೋಬಹುದಾದಂಥ ಪರಿಹಾರಗಳು. ಕೆಲವರು ಕಮೆಂಟ್ಸ್ ಮಾಡಿದ್ರಿ, ಸ್ಟೂಡೆಂಟ್ಗಳಿಗೂ ಕೂಡ ಶುರುವಾಗಿದೆ, ಕೆಲವು ಮಕ್ಳು ಈಗ ಟೆಂತ್ ಸ್ಟ್ಯಾಂಡರ್ಡ್ ಇರ್ತಾರೆ, ಕೆಲವರು ಪಿ ಯು ಸಿನಲ್ಲಿ ಇರ್ತಾರೆ, ಅಂದ್ರೆ ಸೆಕೆಂಡ್ ಪಿ ಯು ಸಿನಲ್ಲಿ ಇರ್ತಾರೆ. ಹಾಗಾಗಿ ನಮಗೂ ಕೂಡ ತುಂಬಾ ಭಯ ಆಗ್ತಾ ಇದೆ, ಏನಾದ್ರೂ ಪರಿಹಾರಗಳನ್ನ ಮಾಡ್ಕೋಬಹುದಾ ಹೇಳಿ ಅಂತ ಕೇಳ್ತಾ ಇದ್ರಿ. ಪ್ರತಿಯೊಬ್ಬರಿಗೂ ಉಪಯೋಗ ಆಗುವಂತ ಸರಳ ಪರಿಹಾರಗಳನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಎಲ್ರಿಗೂ ಕೂಡ ಒಂದೇ ರೀತಿ ದೋಷಗಳಿರೋದಿಲ್ಲ. ಕೆಲವ್ರಿಗೆ ಆ ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿ ಈ ತರ ಎಲ್ಲ ಇರುತ್ತೆ. ಅಂದ್ರೆ ಎರಡೂವರೆ ವರ್ಷ, ಐದೂವರೆ ವರ್ಷ, ಏಳುವರೆ ವರ್ಷ ಈ ರೀತಿ. ಪ್ರತಿಯೊಬ್ಬರಿಗೂ ತುಂಬಾ ಕಷ್ಟನೇ ಬರುತ್ತೆ ಅಂತ ಏನಿಲ್ಲ. ಕೆಲವ್ರಿಗೆ ಒಳ್ಳೇದಾಗತ್ತೆ, ಕೆಲವ್ರಿಗೆ ಸ್ವಲ್ಪ ಕಷ್ಟ ಇರುತ್ತೆ. ಅದು ಯಾವ ರೀತಿ ಅಂದ್ರೆ, ನಾವು ಯಾವ ವಿಚಾರದಲ್ಲಿ ತುಂಬಾನೇ ಕೇರ್ಲೆಸ್ ಆಗಿರ್ತೀವಿ, ಹಣಕಾಸಿನ ವಿಚಾರ ಆಗಿರ್ಬಹುದು, ಆರೋಗ್ಯ ಆಗಿರ್ಬಹುದು, ಸಂಬಂಧಗಳಾಗಿರ್ಬಹುದು, ಇದರ ಬೆಲೆಯನ್ನ ನಮ್ಗೆ ಅರ್ಥ ಮಾಡಿಸ್ತಾರೆ. ಅದರ ವಿಚಾರವಾಗಿ ಸಾಕಷ್ಟು ಸಮಸ್ಯೆಗಳಂತೂ ಬಂದೇ ಬರುತ್ತೆ, ಇಲ್ಲ ಅಂತ ಹೇಳಲ್ಲ. ಅದ್ರ ಬೆಲೆನ ನಾವು ತಿಳ್ಕೊಳ್ಳೋ ಸಲುವಾಗಿ ಮತ್ತೆ ಇನ್ನು ಮುಂದಕ್ಕೆ ಯಾವುದೇ ರೀತಿ ಅಂತ ತಪ್ಪುಗಳನ್ನ ನಾವು ಮಾಡಬಾರ್ದು ಅನ್ನೋ ಕಾರಣಕ್ಕೆ ಒಂದ್ ಸ್ವಲ್ಪ ಸಮಸ್ಯೆಗಳು ಆಗ್ಬಹುದು ಅಷ್ಟೇನೆ. ಏನೇ ಕಷ್ಟ ಬಂದ್ರೂ ಕೂಡ ಭಗವಂತ ನೀನ್ ನಮ್ ಜೊತೆಗಿರಪ್ಪ ಅಂತ ಕೇಳ್ಕೊಂಡ್ರೆ ಸಾಕು, ಪರಮಾತ್ಮ ಸದಾ ನಮ್ ಜೊತೆಗಿರ್ತಾರೆ. ಹಾಗೆ ಬನ್ನಿ, ಈಗ ಸಣ್ಣ ಸಣ್ಣ ಪರಿಹಾರಗಳನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದ್ರಲ್ಲಿ ನೀವು ಯಾವ್ದನ್ನ ಬೇಕಾದ್ರೂ ಆಚರಣೆ ಮಾಡ್ಕೋಬಹುದು, ಎಲ್ಲಾನು ಮಾಡ್ಬೇಕು ಅಂತ ಏನಿಲ್ಲ. ಇದ್ರಲ್ಲಿ ನಿಮ್ಗೆ ಯಾವ್ದು ಸುಲಭ, ಸರಳವಾಗಿ ಮಾಡ್ಬಹುದು ಅನ್ಸುತ್ತೋ ಅದನ್ನ ನೀವು ಮಾಡ್ಕೊಳ್ಳಿ. ಹಾಗೆ ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟೇನೆ, ತುಂಬಾನೇ ಸುಲಭವಾಗಿರುವಂತ ಪರಿಹಾರಗಳು. ಮೊದಲಿಗೆನೆ ಹೇಳ್ಬಿಡ್ತೀನಿ, ಇದು ಯಾವುದು ನಿಮ್ ಕೈಲಿ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅಂತ ಅಂದ್ರೆ ಪ್ರತಿದಿನ ಹನುಮಾನ್ ಚಾಲೀಸ್ನ ಓದಿ. ವಿದ್ಯಾರ್ಥಿಗಳಿಗಂತೂ ಇದು ತುಂಬಾನೇ ಸುಲಭ ಅಂತ ಅನ್ಕೊಂಡಿದ್ದೀನಿ. ಮಕ್ಕಳ ಕೈಯಲ್ಲಿ ಪ್ರತಿದಿನ ಹನುಮಾನ್ ಚಾಲೀಸ್ ಓದಿಸಿ, ಇದಕ್ಕಿಂತ ದೊಡ್ಡ ಪರಿಹಾರ ಇನ್ನೊಂದಿಲ್ಲ ಅನ್ಕೊಳ್ತೀನಿ. ಸಾಧ್ಯವಾದ್ರೆ ಪ್ರತಿ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗ್ಬೇಕು. ಅಲ್ಲಿ ಶಿವ ಪಂಚಾಕ್ಷರಿ ಮಂತ್ರನ ಪಠನೆ ಮಾಡ್ಬೇಕು. ಶಿವ ಮತ್ತೆ ಆಂಜನೇಯ ಸ್ವಾಮಿಯನ್ನ ಯಾರು ಹೆಚ್ಚಾಗಿ ಪೂಜೆ ಮಾಡ್ತಾರೋ ಅಂತವ್ರಿಗೆ ಶನೇಶ್ವರ ಸ್ವಾಮಿ ಯಾವುದೇ ರೀತಿ ಕಷ್ಟಗಳನ್ನು ಕೂಡ ಕೊಡೋದಿಲ್ಲ. ಏನೇ ಶನಿ ದೋಷಗಳು ಇದೆ ಅಂದ್ರೂ ಕೂಡ ನಿವಾರಣೆ ಆಗ್ಬಿಡತ್ತೆ. ಹಾಗಾಗಿ ಸ್ಟೂಡೆಂಟ್ಗಳ ಕೈಲಿ ನೀವು ಈ ಕೆಲಸನ ಮಾಡಿಸಬಹುದು. ಹಾಗೆ ಇನ್ನು ಯಾವ್ಯಾವ ರೀತಿ ಪರಿಹಾರಗಳನ್ನ ಮಾಡ್ಕೋಬಹುದು ಅಂದ್ರೆ, ಪ್ರತಿ ಶನಿವಾರ ಸಾಧ್ಯವಾದ್ರೆ ಬರಿಗಾಲ್ನಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕು. ಶನೇಶ್ವರ ಸ್ವಾಮಿ ದೇವಸ್ಥಾನ ಆದ್ರೂ ಆಗಿರ್ಬೋದು, ಅಥವಾ ನಿಮ್ಮ ಮನೆ ಹತ್ರ ಏನಾದ್ರೂ ಆಂಜನೇಯ ಸ್ವಾಮಿ ಶಿವನ ದೇವಸ್ಥಾನ ಇದ್ರೆ ಅಲ್ಲಿಗಾದ್ರೂ ಕೂಡ ಬರಿಗಾಲ್ನಲ್ಲಿ ಹೋಗ್ಬೇಕು, ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು. ಇದು ತುಂಬಾ ಒಳ್ಳೇದು. ಗಾಡಿಗಳಲ್ಲಿ ಹೋಗ್ತೀವಿ ಅಂದ್ರೆ ಚಪ್ಪಲಿ ಹಾಕೊಳ್ದೆ ಹೋದ್ರೆ ತುಂಬಾ ಒಳ್ಳೇದು. ಆ ದಿನ ಪೂರ್ತಿ ಅಂತಲ್ಲ, ದೇವಸ್ಥಾನಕ್ಕೆ ಹೋಗಿ ಬರೋವರೆಗೂ ಮಾತ್ರ. ಹಾಗೆ ಆದಷ್ಟು ಶನಿವಾರದ ದಿನ ಡ್ರಿಂಕ್ಸ್ ಮಾಡೋದು, ಸ್ಮೋಕ್ ಮಾಡೋದು, ನಾನ್ ವೆಜ್ ತಿನ್ನೋದು, ಇದನ್ನ ಜೀವನ ಪರ್ಯಂತ ಬಿಟ್ಬಿಟ್ರೆ ತುಂಬಾ ಒಳ್ಳೇದು. ಇದರಿಂದ ಆರೋಗ್ಯ ಮತ್ತೆ ಆಯಸ್ಸು ಕೂಡ ವೃದ್ಧಿ ಆಗತ್ತೆ. ಹಾಗೆ ಮನೆಯಲ್ಲಿ ಹೆಣ್ಣು ಮಕ್ಕಳನ್ನ, ಅಂದ್ರೆ ಆ ಗಂಡು ಮಕ್ಳಿಗೇನಾದ್ರೂ ಈ ರೀತಿ ಶನಿ ದಶೆ ಶುರುವಾಗಿದೆ ಅಂತ ಅಂದ್ರೆ ಅವರ ಮನೆಯಲ್ಲಿರುವಂತ ಹೆಂಡತಿ, ತಾಯಿ ಮತ್ತೆ ಅವರ ಹೆಣ್ಣು ಮಕ್ಕಳನ್ನ ತುಂಬಾ ಗೌರವದಿಂದ ನೋಡ್ಕೋಬೇಕು. ಒಂದು ತಿಳ್ಕೊಳ್ಳಿ, ಯಾವ ಒಬ್ಬ ವ್ಯಕ್ತಿ ಹೆಣ್ಣು ಮಕ್ಳಿಗೆ ಗೌರವ ಕೊಡೋದಿಲ್ವೋ ಅಂಥವ್ರನ್ನ ಯಾವ ದೇವರು ಕೂಡ ಕಾಪಾಡೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಶನೇಶ್ವರ ಸ್ವಾಮಿಗೆ ಅವರ ತಾಯಿ ಅಂದ್ರೆ ತುಂಬಾನೇ ಪ್ರೀತಿ. ಕತೆಗಳನ್ನ ನೀವು ಕೂಡ ಕೇಳಿರ್ತೀರಾ. ಹಾಗಾಗಿ ಹೆಣ್ಣು ಮಕ್ಳಿಗೆ ಗೌರವ ಕೊಡ್ಬೇಕು, ಪ್ರೀತಿಯಿಂದ ನೋಡ್ಕೋಬೇಕು. ಶನೇಶ್ವರ ಸ್ವಾಮಿಗೆ ಎಳ್ಳೆಣ್ಣೆ ದೀಪ ಹಚ್ಚೋದು, ಎಳ್ಳೆಣ್ಣೆಯನ್ನ ಅಭಿಷೇಕಕ್ಕೆ ತಗೊಂಡು ಹೋಗಿ ಕೊಡುವಂಥದ್ದು, ನೀಲಿ ಮತ್ತು ಕಪ್ಪು ಬಟ್ಟೆಗಳನ್ನ ದಾನ ಕೊಡುವಂಥದ್ದು, ಇದನ್ನ ನೀವು ಕೃಷ್ಣ ಪಕ್ಷದಲ್ಲಿ ಮಾಡ್ಬೇಕು. ಅಂದ್ರೆ ಹುಣ್ಣಿಮೆ ಆದ್ಮೇಲೆ ಮಾಡ್ಬೇಕು, ತುಂಬಾ ಒಳ್ಳೇದು. ದೀಪಾರಾಧನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಹುಣ್ಣಿಮೆ ಆದ್ಮೇಲೆ ಬರುವಂತ ಶನಿವಾರದಿಂದ ಶುರು ಮಾಡಿ. ನೀವು ಈ ದೀಪಾರಾಧನೆಯನ್ನ ಆಂಜನೇಯ ಸ್ವಾಮಿ ದೇವಸ್ಥಾನ ಅಥವಾ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕೂಡ ಮಾಡ್ಬೋದು. ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮಾಡೋದಾದ್ರೆ ಮಂಗಳವಾರ ಮಾಡಿ, ಅದನ್ನು ಕೂಡ ಅಷ್ಟೇ ಹುಣ್ಣಿಮೆ ಆದ್ಮೇಲೆ ಶುರು ಮಾಡ್ಬೇಕು. ಅಥವಾ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮಾಡ್ತೀರಾ ಅಂದ್ರೆ ಹುಣ್ಣಿಮೆ ಆದ್ಮೇಲೆ ಬರುವಂತ ಶನಿವಾರದಿಂದ ಪ್ರಾರಂಭ ಮಾಡಿ. ಒಂಬತ್ತು ವಾರ ಮಾಡ್ಲೇಬೇಕು. ದೀಪ ಆದ್ರೂ ಹಚ್ಬೋದು ಅಥವಾ ಎಳ್ಳೆಣ್ಣೆಯನ್ನ ಅಭಿಷೇಕಕ್ಕೆ ತಗೊಂಡು ಹೋಗಿ ಕೊಡ್ಬೇಕು. ಆದ್ರೆ ಇದನ್ನ ಕೃಷ್ಣ ಪಕ್ಷದಲ್ಲಿ ಮಾಡೋದ್ರೆ ತುಂಬಾನೇ ಒಳ್ಳೇದು. ಪ್ರತಿ ಶನಿವಾರ ತಲೆಗೆ ಒಂದ್ ಸ್ವಲ್ಪ ಎಳ್ಳೆಣ್ಣೆನ ಹಚ್ಕೊಂಡು ಸ್ನಾನ ಮಾಡಿ ನವಗ್ರಹಗಳ ಪ್ರದಕ್ಷಿಣೆ ಮಾಡ್ಬೇಕು. ಒಂಬತ್ತು ಸಲ ಪ್ರದಕ್ಷಿಣೆ ಮಾಡ್ಬೇಕು. ಒಂಬತ್ತು ಶನಿವಾರ ಈ ರೀತಿ ಮಾಡ್ಬೇಕು. ನವಗ್ರಹ ಸ್ತೋತ್ರನ ಹೇಳ್ಕೊಂಡು ಪ್ರದಕ್ಷಿಣೆ ಮಾಡಿ. ಈ ಮಂತ್ರಗಳು ನಿಮಗೆ ಗೊತ್ತಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡಿ, ಅದ್ರಲ್ಲಿ ನಾನು ಹಾಕಿರ್ತೀನಿ. ಚಿಕ್ಕ ಚಿಕ್ಕ ಮಂತ್ರಗಳನ್ನೇ ಕೊಟ್ಟಿರ್ತೀನಿ, ನೀವು ಅದನ್ನ ಹೇಳ್ಕೊಂಡು ಪ್ರದಕ್ಷಿಣೆ ಮಾಡಬಹುದು. ಹಾಗೆ ಸೋಮವಾರದಂದು ಶಿವನ ದೇವಸ್ಥಾನಕ್ಕೆ ತಪ್ಪದೇ ಹೋಗ್ಬೇಕು. ಬಿಲ್ವ ಪತ್ರೆ ಅಥವಾ ಅಭಿಷೇಕಕ್ಕೆ ಹಾಲು ತಗೊಂಡೋಗಿ ಕೊಟ್ಟು ಅಲ್ಲಿ ಶಿವ ಪಂಚಾಕ್ಷರಿ ಮಂತ್ರನ ನೂರ ಎಂಟು ಸಲ ಹೇಳ್ಬೇಕು ಶಿವನ ದೇವಸ್ಥಾನದಲ್ಲಿ ಕೂತ್ಕೊಂಡು. ಪ್ರದೋಷ ಪೂಜೆಗಳನ್ನ ಮಾಡೋದ್ರಿಂದನೂ ಕೂಡ ಶನಿ ದೋಷ ನಿವಾರಣೆ ಆಗತ್ತೆ. ಅಂದ್ರೆ ಪ್ರದೋಷ ಕಾಲದಲ್ಲಿ ಶಿವನಿಗೆ ಅಭಿಷೇಕ ಮಾಡಿ ಪೂಜೆ ಮಾಡೋದ್ರಿಂದ, ಅದರಲ್ಲೂ ಸೋಮವಾರ ಮತ್ತೆ ಶನಿವಾರ ಪ್ರದೋಷ ಬಂದಾಗ ಶನಿ ಪ್ರದೋಷ ಅಂತಾನೆ ಹೇಳ್ತಾರೆ. ಅಂತ ದಿನ ತುಂಬಾನೇ ವಿಶೇಷವಾಗಿರುತ್ತೆ. ತಪ್ಪದೆ ಮೂರು ಪ್ರದೋಷನಾದ್ರೂ ನೀವು ಪೂಜೆ ಮಾಡ್ಬೇಕು. ಆ ದಿನ ಉಪವಾಸ ಇದ್ದು ದೇವಸ್ಥಾನದಲ್ಲಿ ಅಭಿಷೇಕದ ಪೂಜೆ ಎಲ್ಲ ಇರುತ್ತೆ, ನೀವು ಅಲ್ಲೋಗಿ ಮಾಡಿಸ್ಬೋದು. ಹಾಗೇನೆ ಉಪವಾಸವಿದ್ದು ಸಂಕಷ್ಟಹರ ಚತುರ್ಥಿ ವ್ರತನ ಮಾಡ್ಬೇಕು. ಇದರಿಂದ ಕೂಡ ಶನಿ ದೋಷ ನಿವಾರಣೆ ಆಗತ್ತೆ. ವ್ಯಾಪಾರದಲ್ಲಿ ತುಂಬಾ ನಷ್ಟ ಆಗ್ತಾ ಇದೆ, ಆರೋಗ್ಯ ಸರಿಗಿಲ್ಲ, ಯಾವುದೇ ಕೆಲಸ ಶುರು ಮಾಡಿದ್ರು ಅರ್ಧಕ್ಕೆ ನಿಲ್ಲತ್ತೆ ಅಂತೇನಾದ್ರೂ ಇದ್ರೆ ಒಂಬತ್ತು ಶನಿವಾರಗಳು ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಹುಣ್ಣಿಮೆ ಆದ್ಮೇಲೆನೆ ಶುರು ಮಾಡ್ಬೇಕು. ಹುಣ್ಣಿಮೆ ಆದ್ಮೇಲೆ ಬರುವಂತ ಯಾವುದೇ ಶನಿವಾರ ನೀವು ಶುರು ಮಾಡ್ಬೋದು. ಸಂಜೆ ಹೊತ್ತು ಈ ದೀಪಾರಾಧನೆ ಮಾಡಿ ತುಂಬಾನೇ ಒಳ್ಳೇದಾಗತ್ತೆ. ತೆಂಗಿನಕಾಯಿ ದೀಪಾರಾಧನೆ.
ತೆಂಗಿನಕಾಯಿಯನ್ನ ಒಡೆದು ಅದರಲ್ಲಿರೋ ನೀರನ್ನ ತೆಗೆದು ಎರಡು ಹೋಳಾಗಿ ಮಾಡಿ ಅದರೊಳಗಡೆ ಎಳ್ಳೆಣ್ಣೆನ ಹಾಕಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಎರಡೆರಡು ಬತ್ತಿಗಳನ್ನ ಹಾಕಿ ಒಂದು ಪ್ಲೇಟಲ್ಲಿ ಅಕ್ಕಿಯನ್ನ ಹಾಕಿ ಅದ್ರ ಮೇಲೆ ದೀಪಗಳನ್ನ ಇಟ್ಟು ಹೂವಿಂದ ಅಲಂಕಾರ ಮಾಡಿ ದೀಪನ ಹಚ್ಚಿ ಆರತಿ ಮಾಡಿ ಮೂರು ಪ್ರದಕ್ಷಿಣೆ ಹಾಕಿ ದೀಪನ ಅಲ್ಲೇ ಇಟ್ಟು ಬರಬೇಕು. ಈ ರೀತಿ ಒಂಬತ್ತು ಶನಿವಾರಗಳು ಕೂಡ ಮಾಡಬೇಕು. ಈ ತರ ಮಾಡೋದ್ರಿಂದ ಶನಿ ದೆಶೆಯಿಂದ ಏನಾದ್ರೂ ವ್ಯಾಪಾರ ವ್ಯವಹಾರದಲ್ಲಿ ತುಂಬಾನೇ ಅಡೆತಡೆ ಆಗ್ತಾ ಇದೆ, ತುಂಬಾನೇ ಹಣದ ಸಮಸ್ಯೆ ಇದೆ, ಸಾಲ ವಿಪರೀತ ಆಗೋಗಿದೆ ಅಂತ ಅಂದ್ರೆ ಅದೆಲ್ಲ ಕೂಡ ನಿವಾರಣೆ ಆಗ್ಬಿಡತ್ತೆ. ಸಮಸ್ಯೆಗಳೇನಾದ್ರೂ ವಿಪರೀತ ಆಗೋಗಿದೆ ಅಂತ ಅಂದ್ರೆ ಒಂದು ನವಗ್ರಹ ಶಾಂತಿ ಹೋಮನ ಮಾಡಿಸ್ಕೊಳ್ಳಿ. ನಿಮಗೆ ಅನುಕೂಲ ಇದ್ರೆ ಮಾಡಿಸ್ಕೋಬಹುದು. ನವಗ್ರಹ ಶಾಂತಿ ಹೋಮಗಳನ್ನ ಮನೆಯಲ್ಲಿ ಮಾಡಿಸಿ, ತುಂಬಾನೇ ಒಳ್ಳೇದು. ತಪ್ಪದೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕಂತೂ ಹೋಗ್ಲೇಬೇಕು. ಅಥವಾ ಮನೆಯಲ್ಲಾದ್ರೂ ಹನ್ ಆಂಜನೇಯ ಸ್ವಾಮಿಯ ಮಂತ್ರ ಪಠನೆ ಮಾಡುವಂಥದ್ದು. ಓಂ ಹಂ ಹನುಮತೇ ನಮಃ ಈ ಮಂತ್ರನ ನೂರ ಎಂಟು ಸಲ ಹೇಳಬೇಕು ಪ್ರತಿ ಮಂಗಳವಾರ ಮತ್ತೆ ಶನಿವಾರ. ಅಥವಾ ಅದ್ರ ಜೊತೆಗೆ ನೀವು ಹನುಮಾನ್ ಚಾಲೀಸನ್ನ ಕೂಡ ಪಠನೆ ಮಾಡ್ಬೋದು. ಅಥವಾ ಪ್ರತಿದಿನ ಹನುಮಾನ್ ಚಾಲೀಸ್ ಕೇಳ್ತೀವಿ, ನಮಗೆ ಓದೋದಿಕ್ ಬರಲ್ಲ ಅಂದ್ರೂ ಇನ್ನೂ ಒಳ್ಳೇದೇನೆ. ಮಕ್ಳಿಗೂ ಕೂಡ ಇದನ್ನ ಅಭ್ಯಾಸ ಮಾಡಿಸಿ, ತುಂಬಾ ಒಳ್ಳೇದು. ಅಷ್ಟೇ ಅಲ್ಲದೆ ಬನ್ನಿ ಮರ ಏನಾದ್ರೂ ನಿಮಗೆ ಹತ್ತಿರದಲ್ಲಿ ಇದೆ ಅಂತ ಅಂದ್ರೆ ಪ್ರತಿ ಶನಿವಾರ ಬನ್ನಿ ಮರದ ಪೂಜೆ ಮಾಡಿ. ಎರಡು ಮಣ್ಣಿನ ದೀಪಗಳನ್ನ ತಗೊಂಡು ಹೋಗ್ಬೇಕು. ಅರಿಶಿನ, ಕುಂಕುಮ, ಹೂವು, ಊದ್ಬತ್ತಿ, ಕರ್ಪೂರ, ಗೆಜ್ಜೆ ವಸ್ತ್ರ, ಪೂಜೆಗೆ ಏನೇನ್ ಬೇಕು ಎಲ್ಲಾ ಸಾಮಗ್ರಿಗಳನ್ನು ಕೂಡ ಸಿದ್ಧ ಮಾಡಿ ತಗೊಂಡು ಹೋಗಿ ಅರಳಿ ಮರದ ಪೂಜೆನ ಮಾಡಿ ಅಲ್ಲಿ ಎರಡು ಮಣ್ಣಿನ ದೀಪಗಳನ್ನ ಎಳ್ಳೆಣ್ಣೆ ಹಾಕಿ ದೀಪ ಹಚ್ಚಿ ಪಶ್ಚಿಮಾಭಿಮುಖವಾಗಿ ಕೂತ್ಕೊಂಡು ಈ ಒಂದು ಬನ್ನಿ ಮರದ ಮಂತ್ರವನ್ನ ಹೇಳಬೇಕು. ಬನ್ನಿ ಮರವನ್ನ ಶಮಿ ವೃಕ್ಷ ಅಂತ ಕೂಡ ಕರೆಯಲಾಗತ್ತೆ. ಶಮಿ ಶಮೀಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಅಂತ ಒಂಬತ್ತು ಸಲ ಈ ಮಂತ್ರನ ಹೇಳ್ತಾ ಶನೇಶ್ವರ ಸ್ವಾಮಿಯ ಸಂಪೂರ್ಣ ಆಶೀರ್ವಾದ ನಮಗೆ ಸಿಗ್ಲಿ, ಏನೇ ದೋಷಗಳಿದ್ರು ಅದು ನಿವಾರಣೆ ಆಗ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಶಮಿ ವೃಕ್ಷ ಅಥವಾ ಬನ್ನಿ ಮರ ನಮಗೆ ಹತ್ರದಲ್ಲಿ ಎಲ್ಲೂ ಇಲ್ಲ ಅಂತಂದ್ರೆ ಪ್ರತಿ ಶನಿವಾರ ಮನೆಯಲ್ಲೇ ನೀವು ಪೂಜೆ ಮಾಡಿ ಈ ಒಂದು ಶನೇಶ್ವರ ಸ್ವಾಮಿಯ ಪತ್ನಿಯರ ಹೆಸರನ್ನ ಜಪ ಮಾಡೋದ್ರಿಂದನೂ ಕೂಡ ಶನಿದೋಷ ನಿವಾರಣೆ ಆಗತ್ತೆ. ಆ ಮಂತ್ರ ಕೂಡ ಈ ತರ ಇದೆ ನೋಡಿ. ಸ್ವಾಮಿನಿ ಧ್ವಂಸಿನಿ ಚೈವ ಕಂಕಾಲಿ ಚ ಮಹಾಬಲ ಕಲಹಿ ಕಂಟಕಿ ಚೈವ ದುರ್ಮುಖಿ ತ ಅಜಾಯಮುಖಿ ಏತತ್ ಶನೇಶ್ಚರ ಭಾರ್ಯ ಪ್ರಾತಃ ಸಾಯಂ ಯೇ ಪಠೇತ್ ತಸ್ಯ ಶನೀಶ್ಚರ ಪೀಡಾ ಭವಂತು ಕದಾಚನ್. ಶನಿವಾರ ಮನೆಯಲ್ಲೇ ಪೂಜೆ ಮಾಡಿ ಈ ಒಂದು ಮಂತ್ರನ ಮೂರ್ ಸಲ ಹೇಳ್ಕೊಂಡ್ರೆ ಸಾಕು, ಆದಷ್ಟು ಸಮಸ್ಯೆಗಳು ಕಡಿಮೆ ಆಗ್ತಾ ಬರುತ್ತೆ. ನಿಮಗೆ ಮಂತ್ರಗಳು ಸ್ತೋತ್ರಗಳು ತುಂಬಾ ಚೆನ್ನಾಗಿ ಪಠನೆ ಮಾಡೋದಕ್ಕೆ ಬರುತ್ತೆ ಅನ್ನೋದಾದ್ರೆ ಪ್ರತಿ ಮಂಗಳವಾರ ಮತ್ತು ಶನಿವಾರ ಸುಂದರಕಾಂಡವನ್ನ ಓದುವಂಥದ್ದು, ಆಂಜನೇಯ ಸ್ವಾಮಿ ಕವಚವನ್ನ ಓದುವಂಥದ್ದು, ಹನುಮಾನ್ ಚಾಲೀಸ್ ಓದುವಂಥದ್ದು, ಶನೇಶ್ವರ ಸ್ವಾಮಿಯ ಕವಚವನ್ನ ಓದುವಂಥದ್ದು, ಈ ಥರದನ್ನ ಕೂಡ ನೀವು ಮಂಗಳವಾರ ಅಥವಾ ಶನಿವಾರ ಮಾಡೋದ್ರಿಂದನೂ ಶನಿದೋಷ ನಿವಾರಣೆ ಆಗತ್ತೆ. ಅಲ್ಲದೆ ನಿಮ್ಮ ಮನೆ ಹತ್ತಿರದಲ್ಲೇನಾದ್ರೂ ಆಲದ ಮರ, ನೇರಳೆ ಮರ, ಬನ್ನಿ ಮರ ಈ ಮೂರಲ್ಲಿ ಯಾವುದಾದ್ರೂ ಒಂದು ಮರ ಇದ್ರೆ ಅಲ್ಲಿಗೆ ನೀವು ಒಂಬತ್ತು ಶನಿವಾರ ಎಳ್ಳೆಣ್ಣೆಯಿಂದ ದೀಪನ ಹಚ್ಚಿ, ಅಂದ್ರೆ ಮಣ್ಣಿನ ದೀಪಗಳು, ಎಳ್ಳೆಣ್ಣೆಯಿಂದ ಮಣ್ಣಿನ ದೀಪಗಳನ್ನ ಹಚ್ಚಿ ಒಂಬತ್ತು ಪ್ರದಕ್ಷಿಣೆ ಹಾಕಿ ಬರ್ಬೇಕು. ಈ ರೀತಿ ಮಾಡೋದ್ರಿಂದನೂ ಕೂಡ ಶನಿ ದೋಷ ನಿವಾರಣೆ ಆಗತ್ತೆ. ಅಂದ್ರೆ ಒಂದೇ ಸಲಕ್ಕೆ ಎಲ್ಲ ಸಮಸ್ಯೆ ಪರಿಹಾರ ಆಗತ್ತೆ ಅಂತಲ್ಲ, ಬರುವಂತ ಸಮಸ್ಯೆಗಳು ಕಡಿಮೆ ಪ್ರಮಾಣದಲ್ಲಿ ಬರುತ್ತೆ. ಆಗೋದನ್ನ ಯಾರು ತಪ್ಸಕ್ಕಾಗೋದಿಲ್ಲ. ಅಲ್ಲದೆ ಪ್ರತಿ ಗುರುವಾರ ಆ ಗುರುಗಳ ದೇವಸ್ಥಾನ ಅಥವಾ ರಾಯರ ದೇವಸ್ಥಾನ ನಿಮ್ಮ ಮನೆ ಹತ್ರ ಯಾವ್ದಿದೆಯೋ, ನಿಮಗೆ ಹತ್ರದಲ್ಲಿ ಯಾವ ದೇವಸ್ಥಾನ ಇದೆಯೋ ಅಲ್ಲಿಗೆ ಕಡ್ಲೆಕಾಳನ್ನ ತಗೊಂಡು ಹೋಗಿ ಕೊಡ್ಬೇಕು. ತುಂಬಾನೇ ಒಳ್ಳೇದು. ನಮ್ಗೆ ಬರೀ ಗುರುಗಳ ಒಂದು ಪೂಜೆಗಾಗಿರ್ಲಿ ಅಥವಾ ಗುರುದೋಷ ನಿವಾರಣೆಗಾಗಿರ್ಲಿ ಕಡ್ಲೆಕಾಳನ್ನ ದಾನ ಕೊಡ್ಬೇಕು ಅಂತ ಹೇಳ್ತೀವಲ್ಲ, ಶನಿ ದೋಷ ನಿವಾರಣೆಗೂ ಕೂಡ ಅಷ್ಟೇ ಗುರುಗಳನ್ನ ನಾವು ಹೆಚ್ಚಾಗಿ ಆರಾಧನೆ ಮಾಡೋದ್ರಿಂದನೂ ಕೂಡ ಶನಿ ದೋಷ ನಿವಾರಣೆ ಆಗತ್ತೆ. ಅಂದ್ರೆ ಬರುವಂತ ಸಮಸ್ಯೆಗಳು ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ. ಆಗೋದನ್ನ ಯಾರು ತಪ್ಸಕ್ಕಾಗಲ್ಲ ಅಂದ್ಮೇಲೆ ನಾವ್ ಯಾಕೆ ಇದನ್ನೆಲ್ಲ ಮಾಡ್ಬೇಕು ಅಂತ ಕೂಡ ನಿಮ್ಗೆ ಅನ್ನಿಸ್ಬಹುದು. ಕೆಲವ್ರಿಗೆ ಈಗ ಆ ದಿನ ರಕ್ತ ನಾವು ನೋಡ್ತೀವಿ ಅಂತ ಇದ್ರೆ ಅದು ಒಂದು ದೊಡ್ಡ ರೀತಿ ಆಕ್ಸಿಡೆಂಟ್ ಆದ್ರೂ ಆಗ್ಬೋದು, ಅಥವಾ ಸಣ್ಣದಾಗಿ ಬೆರಳು ಕಟ್ ಮಾಡ್ಕೊಂಡು ಸ್ವಲ್ಪ ರಕ್ತ ಬರ್ಬೋದು. ಈ ರೀತಿ ದೊಡ್ಡದಾಗಿ ಬರುವಂತ ಆಪತ್ತು ಸಣ್ಣದ್ರಲ್ಲಿ ಹೋಗ್ಬಿಡುತ್ತೆ. ನಾವು ಮಾಡೋ ಅಂತ ಪೂಜೆ ಪರಿಹಾರಗಳಿಂದ ಈ ರೀತಿ ದೊಡ್ಡದಾಗಿ ಬರುವಂತ ಆಪತ್ತು ಸಣ್ಣದ್ರಲ್ಲಿ ಪರಿಹಾರ ಆಗೋಗ್ಬಿಡುತ್ತೆ. ಆ ಕಾರಣಕ್ಕೆ ಪ್ರತಿಯೊಂದನ್ನು ಕೂಡ ನಾವು ಮಾಡ್ಲೇಬೇಕು. ಸಾಡೆ ಸಾತು ಶುರುವಾಗ್ಬಿಟ್ಟಿದೆ, ಏನ್ ಮಾಡೋದು ಭಯ ಆಗ್ತಿದೆ ಅಂತ ಅನ್ನೋರು ತಪ್ಪದೆ ಈ ವಿಡಿಯೋ ನೋಡಿ. ಇದರಲ್ಲಿ ಹೇಳಿರುವಂತ ಯಾವುದೇ ಒಂದು ಪರಿಹಾರ ನೀವು ಮಾಡ್ಕೊಂಡ್ರು ಕೂಡ ಸಾಕು, ಬರುವಂತ ಸಮಸ್ಯೆಗಳು ಮಂಜಿನ ಹಾಗೆ ಕರ್ಗೋಗುತ್ತೆ. ಆ ಭಗವಂತನ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಗೆ ಸಿಗುತ್ತೆ. ಏನೇ ಕಷ್ಟ ಬಂದ್ರೂ ಅದನ್ನ ತಡ್ಕೊಳ್ಳುವಂತ ಶಕ್ತಿ ಕೂಡ ಭಗವಂತ ಕೊಡ್ತಾರೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?